ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಒಂದು ವಿಶೇಷ ಗಿಡ, ಚೆರಿ ಗಿಡವನ್ನು ತೋರಿಸ್ತಾ ಇದ್ದೇನೆ. ಇದರ ಹೆಸರು, ಇದರ ಹಣ್ಣು ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಇದನ್ನು ನಾವು ಸ್ವೀಟ್ ಕರಂಡೆ ಅಥವಾ ಕೆಲವರು ಅಮೆರಿಕನ್ ಚೆರಿ ಹೀಗೆ ವಿವಿಧ ಹೆಸರಿನಿಂದ ಕರೀತಾರೆ. ನಾವು ಸ್ವೀಟ್ ಕರಂಡೆ ಅಂತೇವೆ. ಮುಂಚೆ ನಮ್ಮ ಗುಡ್ಡಗಾಡುಗಳಲ್ಲಿ ಕರಂಡೆ ಜಾತಿಗೆ ಸೇರಿದ ಒಂದು ಹಣ್ಣಿನ ಗಿಡ ಇದೇ ರೀತಿ ಇರ್ತಿತ್ತು. ಆದರೆ ಅದು ವೆರೈಟಿಯೇ ಬೇರೆ, ಇದು ವೆರೈಟಿಯೇ ಬೇರೆ. ಇದು ಆ ಕರಂಡೆ ಜಾತಿಗೆ ಸೇರಿದ ಗಿಡದ ಥರನೇ ಎಲೆ ಮುಳ್ಳು ಅದೇ ಥರ ಇರ್ತದೆ ನೋಡಿ. ಎಲೆ ಮುಳ್ಳು ಅದೇ ಥರ ಇದೆ, ಆದರೆ ಇದು ಕರಂಡೆ ಗಿಡ ಅಲ್ಲ. ಈ ಗಿಡವು ಹಾಕಿ ಸಾಧಾರಣ ಒಂದು ಫೀಟಿನ ಗಿಡವನ್ನು ನಾವು ನಾಟಿ ಮಾಡಿದರೆ ಕೇವಲ ಆರೇ ತಿಂಗಳಿಗೆ ಹೂ ಬಂದು ಹಣ್ಣಾಗ್ತದೆ. ಬೇಗನೆ ಹಣ್ಣು ಬಿಡ್ತದೆ, ರಾಶಿ ರಾಶಿ ಹಣ್ಣು ಬಿಡ್ತದೆ. ತುಂಬ ರುಚಿಕರವಾದಂಥ ಹೂ. ಹಾಗಾದರೆ ಇದನ್ನು ನಾಟಿ ಮಾಡುವಾಗ ಈ ರೀತಿ ಕಂಪೋಸ್ಟ್ ಆಗಿ ಸ್ವಲ್ಪ ನಾಟಿ ಮಾಡಿದರೆ ಕೆಲವೇ ದಿವಸಗಳಲ್ಲಿ ಇದರಲ್ಲಿ ಹೂ ಬಿಡ್ತದೆ. ಹೂ ಯಾವ ರೀತಿ ಇದೆ ಅಂತ ನೋಡಿ, ಸೇಮ್ ಕರಂಡೆ ಥರನೇ ಸ್ವಲ್ಪ ಚೇಂಜಸ್ ಇದೆ. ಇಲ್ಲಿ ತಮಗೆ ಕಾಣ್ತಾ ಇದೆ ಸುಂದರವಾದಂಥ ಹೂ. ಕರಂಡೆ ಹೂ ಇದಕ್ಕಿಂತ ಸ್ವಲ್ಪ ಸಣ್ಣದಿರ್ತದೆ, ಇದು ಸ್ವಲ್ಪ ದೊಡ್ಡ ಆಕಾರದಲ್ಲಿದೆ. ನೋಡಲಿಕ್ಕೂ ತುಂಬ ಸುಂದರ ಇದೆ. ಈ ರೀತಿಯಾಗಿ ಗೊಂಚಲು ಗೊಂಚಲು ಹೂ ಬಿಡ್ತದೆ. ಆನಂತರ ಇಲ್ಲಿ ಮೊಗ್ಗುಗಳನ್ನು ತಾವು ಕಾಣಬಹುದು. ಆನಂತರ ಕೆಲವೇ ದಿವಸಕ್ಕೆ ಹಣ್ಣು ಕಾಯಿ ಕಟ್ಟಿ ಹಣ್ಣು ಈ ರೀತಿ ಬರ್ತದೆ. ಇಲ್ಲಿ ನೋಡಿ, ಹಣ್ಣು ಬಂದಿದೆ. ತುಂಬ ಹಣ್ಣಿದೆ ಇದರಲ್ಲಿ, ಗೊತ್ತಾಗೋದಿಲ್ಲ. ಹಣ್ಣಿನ ಕಲರ್ ಹಾಗೂ ಎಲೆಯ ಕಲರ್ ಒಂದೇ ರೀತಿ ಇರುವುದರಿಂದ ನೋಡಿ ಇಲ್ಲಿ ಒಂದೇ ಹಣ್ಣು ಕಾಣ್ತದೆ ನೋಡಿ. ಸ್ವಲ್ಪ ಇದನ್ನು ಸರಿಸಿದರೆ ನೋಡಿ, ಇಲ್ಲಿನೂ ಹಣ್ಣು ಇದೆ, ಇಲ್ಲಿ ಹಣ್ಣು ಇದೆ. ಹಾಗೆ ತುಂಬ ಗೊಂಚಲು ಗೊಂಚಲು ಹಣ್ಣು ಇದೆ ಇದರಲ್ಲಿ. ಬುಡದಲ್ಲಿಯೂ ಹಣ್ಣು ಕಾಣ್ತದೆ ನೋಡಿ ಇಲ್ಲಿ. ಹೂ ಬಂದು ಹಣ್ಣಾಗಿ ಕಾಯಿ ಕಟ್ಟಿ ಸಾಧಾರಣ ಒಂದು ಅರವತ್ತೈದು ದಿವಸದ ಅಂದರೆ ಎರಡು ತಿಂಗಳಲ್ಲಿ ಹಣ್ಣು ಕೊಯ್ಲಿಗೆ ರೆಡಿ ಆಗ್ತದೆ. ಹಣ್ಣು ಕೊಯ್ಲಿಗೆ ರೆಡಿಯಾಗುವಾಗ ನೋಡಿ ಎಷ್ಟೊಂದು ಆಕರ್ಷಕ ಬಣ್ಣದಿಂದ ಕೂಡಿರ್ತದೆ. ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಈ ರೀತಿಯಾಗಿ ಆಕರ್ಷಕ ಬಣ್ಣದಿಂದ ಇದು ಕೂಡಿದೆ. ಹಣ್ಣಾಗುವಾಗ ಇನ್ನೂ ಡಾರ್ಕ್ ಕಲರಿಗೆ ಬರ್ತದೆ. ಸಾಧಾರಣ ಇದರ ಕಲರ್ ಮಿಯಾಜಾಕಿ, ಈಗಾಗಲೇ ಪ್ರಪಂಚದಲ್ಲಿ ಫೇಮಸ್ ಆಗಿರುವಂಥ ಮಿಯಾಜಾಕಿ ಮಾವಿನ ಹಣ್ಣಿನ ಕಲರನ್ನು ಇದು ಟ್ಯಾಲಿ ಆಗ್ತದೆ. ಮಾವಿನ ಹಣ್ಣಿಗೆ ಆ ಕಲರಿಗೆ ಹೊಂದಿಕೊಳ್ತದೆ. ಅತಿ ಸುಂದರವಾದಂಥ ಒಂದು ಬಣ್ಣ, ಮಿಯಾಜಾಕಿಯ ಡಬ್ಬು ಚೆರಿ ಅಂತಲೂ ಹೇಳ್ಬೋದು ಇದಕ್ಕೆ. ಕಲರಲ್ಲಿ ತುಂಬ ರಾಶಿ ರಾಶಿ ಆಗ್ತದೆ. ತಿನ್ನಲಿಕ್ಕೆ ಅತಿ ಒಂದು ಟೇಸ್ಟ್ ಆದಂಥ ಹಣ್ಣು. ಹೀಗೆ ಇಂಥ ಸುಲಭದಲ್ಲಿ ಬೆಳೆಸುವಂಥ ಈ ಗಿಡಗಳನ್ನು ತಾವು ಈಸಿಯಾಗಿ ತಮ್ಮ ಮನೆಗಳಲ್ಲಿ ಬೆಳೆಸಿ ಆಕರ್ಷಕವಾಗಿರುವಂಥ ಗಲ್ಫ್ನ ಹಣ್ಣುಗಳನ್ನು ನಮ್ಮ ನಾಡಲ್ಲಿ ಬೆಳೆಸಿ ನಾವು ಸವಿಯೋಣ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೇನೆ. ಧನ್ಯವಾದಗಳು. Joseph Lobo shankarpura. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ದಯವಿಟ್ಟು ನನ್ನನ್ನು ಸಂಜೆ ಆರರಿಂದ ಎಂಟು ಗಂಟೆಯವರೆಗೆ ಮಾತ್ರ ಸಂಪರ್ಕಿಸಿ. ಧನ್ಯವಾದಗಳು.